ಆಭರಣದ ಹಾವು ಕನ್ನಡ. ಒಂದೇ ಮನೆಯಲ್ಲಿ ಇವತ್ತು ನನಗೆ ಎರಡು ಟ್ರಿಂಕೆಟ್ ಹಾವು ಸಿಕ್ಕಿದೆ. ವಿಷಯ ಎಂತ ಇಲ್ಲ, ಹಾವುಗಳು ಒಂದು ಎರಡು ಜೊತೆಗಿರುವುದು ಸಾಮಾನ್ಯ. ಆದ್ರೆ ಫಸ್ಟಿನ ಹಾವು ಅವರು ಸಾಯಿಸ್ಲಿಲ್ಲ. ಬಟ್ ಅದಕ್ಕೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ನನ್ಗೆ ಫೋನ್ ಮಾಡಿ ಅದು ಓಡ್ತದ ಅಂತ ಹೇಳಿ ಅದನ್ನು ಒತ್ತಿ ಹಿಡಿದ್ರು. ಅಂದ್ರೆ ಒಂದು ಕೋಲಿಂದ ಅದನ್ನು ಒತ್ತಿ ಹಿಡಿದಾಗ ಹಾವುಗಳು ಆ, ಸಾಮಾನ್ಯವಾಗಿ ಹಾವುಗಳು ಅವುಗಳ ಆತ್ಮರಕ್ಷಣಾ ತಂತ್ರಕ್ಕಾಗಿ ಆ ಫೆರಮೋನ್ ಹೇಳುವಂತ ಹಾರ್ಮೋನ್ ಅನ್ನು ರಿಲೀಸ್ ಮಾಡ್ತವೆ. ಅವ್ರು ಒತ್ತಿ ಹಿಡಿದಾಗ ಹಾರ್ಮೋನ್ ಅನ್ನು ಹಾವುಗಳ ಫಸ್ಟ್ ಹಿಡಿದ ಹಾವು ರಿಲೀಸ್ ಮಾಡಿದೆ. ಈ ಹಾವು ಆ ಹಾರ್ಮೋನ್ ರಿಲೀಸ್ ಮಾಡಿದೆ. ಆ, ಇದು ಹೆಣ್ಣು ಹಾವು ಇದರಿಂದ ಇನ್ನೊಂದು ಗಂಡು ಹಾವಿಗೆ ಅದು ಮಿಲನಕ್ಕೆ ಆಕರ್ಷಣೆ ಆಗಿತ್ತು. ಹಾಗಾಗಿ ಇನ್ನೊಂದು ಹಾವು ಅದೇ ಜಾಗಕ್ಕೆ ಬಂದಿದೆ. ಇವತ್ತು ನಂಗೆ ಎರಡು ಒಂದೇ ಜಾಗದಲ್ಲಿ ಎರಡು ಹಾವು ಹಿಡಿಲಿಕ್ಕೆ ಸಿಕ್ಕಿದೆ.